ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತು ನಾವು ಈಗ ಬನ್ನಿ ಬಾದಾಮ್ ಪುರಿ ಮಾಡೋಣ. ಯಾವ ಥರ ಅಂತ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಒಂದು ಎರಡು ಬೌಲ್ ಸಕ್ಕರೆ ಹಾಕ್ಕೊಳ್ಳಿ. ಅದಕ್ಕೆ ನಾನು ಇಲ್ಲಿ ಎರಡು ಬೌಲು ಎರಡು ಬೌಲ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಅದಕ್ಕೆ ಒಂದುವರೆ ಬೌಲು ನೀರು ಹಾಕ್ಕೊಳ್ಳಿ. ಒಂದೂವರೆ ಬೌಲ್ ನೀರು ಹಾಕ್ಕೊಂಡು ಫಸ್ಟು ಅದನ್ನು ನೀಟಾಗಿ ಸ್ವಲ್ಪ ಮೆಲ್ಟ್ ಆಗಲಿ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಅದು ಒಂದು ಪಾಕ ಅಷ್ಟು ಬರಬೇಕು, ಅಷ್ಟು ಬಿಸಿ ಆಗಬೇಕದು. ಈಗ ಬನ್ನಿ ಮೈದಾ ಕಲಿಸ್ಕೊಂಬಿಡೋಣ. ಈಗ ಎರಡು ಬಟ್ಲು ಮೈ ಮೈದಾ ತೊಗೊಂಡಿದ್ದೀನಿ ನಾನು. ಎರಡು ಬಟ್ಲು ಮೈದಕ್ಕೆ ಒಂಚೂರು ಒಂದು ಅರ್ಧ ಸ್ಪೂನಷ್ಟು ನಾನು ಇಲ್ಲಿ ಅರಿಶಿನ ಹಾಕ್ಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಸ್ವಲ್ಪ ಒಂದು ಅರ್ಧ ಹಾಕ್ಕೊತಾ ಇದ್ದೀನಿ ನೋಡಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ತುಪ್ಪನ ಹೀಗೆ ಕಾಯಿಸಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಹಾಕಿರೋದು ಇದಾಗಿದೆ, ಅದಕ್ಕೋಸ್ಕರ ತುಪ್ಪನ ಹಾಕಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೊಬೇಕು. ಕಲಿಸ್ಕೊಂಡು ಆದಮೇಲೆ ನೀರು ಹಾಕಿ ನೀರು ಹಾಕಿ ನೀಟಾಗಿ ಕಲಿಸ್ಕೊಳ್ಳಿ. ಎಲ್ಲ ಆದಮೇಲೆ ಬೇಕು ಅಂದರೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವೀಪ್ ಮಾ ನಾನು ಹಾಕಿಲ್ದೇ ಇರೋದ್ರಿಂದ ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ ನೋಡಿ. ನಾನು ಫಸ್ಟ್ ಹಾಕ್ಕೊಂಡಿದ್ದಿದ್ದು ವೀಡಿಯೋ ಅದು ಇದಾಗಿದೆ, ಅದಕ್ಕೋಸ್ಕರ ಈಗ ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಗರಿ ಗರಿಯಾಗಿ ಬರುತ್ತೆ. ತುಪ್ಪ ನೀವು ಬಿಸಿ ಮಾಡಿ ಹಾಕಿದಷ್ಟು ಗರಿ ಗರಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ ನಾನಿಲ್ಲಿ ತುಪ್ಪ ಕಾಯಿಸಿ ಹಿಂಗೂ ಹಾಕ್ಕೊಬೋದು, ಬೇಕು ಅನ್ನೋರು ಹಂಗೂ ಹಾಕ್ಕೊಂಡು ಮಾಡ್ತೀನಿ ಅಂದರೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದನ್ನು ಮಿಕ್ಸ್ ಮಾ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಮಿಕ್ಸ್ ಕೊಟ್ಟರೆ ಇದು ಆಗುತ್ತೆ, ಓಕೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಾನಿಲ್ಲಿ ಮಾಡಿದ್ದೀನಿ ನೋಡಿ. ತುಪ್ಪನ ಬಿಸಿ ಮಾಡಿ ಮಾಮೂಲಿ ಹಸಿಟ್ಟಕ್ಕೆ ಕಲಿಸ್ಕೊಬೇಕಾಗಿತ್ತು, ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ ನೋಡಿ. ಈಗ ಆಗಿದೆ. ಇದನ್ನು ಚೆನ್ನಾಗಿ ಒಂದು ಹದಿನೈದು ನಿಮಿಷ ಬಿಟ್ಬಿಟ್ಟು ತಿರ್ಗಾ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದನ್ನು ಒತ್ಕೊಬೇಕು ನೀಟಾಗಿ. ಯಾರೆಲ್ಲ ನೋಡ್ತಾಯಿದ್ದೀರ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಈಗ ಒತ್ಕೊತಾ ಇದ್ದೀನಿ, ಯಾವ ಥರ ಅಂತಲೂ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ಥರ ಏನು ಅಂತ. ಬಾದಾಮ್ ಪುರಿ ಮಾಡ್ತಾಯಿರೋದು ನಾನಿಲ್ಲಿ. ಸವಿಯೋಕ್ಕೆ ಸಿದ್ಧ ಆಗಿರ್ತೀರಲ್ವ ನೋಡಿ, ಮಾಡಿ ನೀವು ಒಂದು ಸತಿ ಮನೇಲಿ ಮಾಡಿ ನೋಡಿ, ಸೂಪರಾಗಿ ಬರುತ್ತೆ. ಹಸಿಟ್ಟನ್ನ ನಾನು ಹೇಳ್ದಂಗೆ ತುಪ್ಪನ ಫಸ್ಟೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಇನ್ನೂ ಗರಿ ಗರಿಯಾಗಿ ಬರುತ್ತೆ. ನೋಡಿ ಯಾವ ಥರ ಒತ್ತಬೇಕು ಅಂತಲೂ ತೋರಿಸ್ತಾ ಇದ್ದೀನಿ ನಾನಿಲ್ಲಿ ನಿಮಗೆ. ಯಾರೆಲ್ಲ ನೋಡ್ತಾ ಇದ್ದೀರಾ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ಥರ ಏನೋ ಸ್ವೀಟ್ ಬೇಕು ಅಂದರೆ ಹೇಳಿದ್ರೆ ನಾನು ಮಾಡ್ತೀನಿ. ನೋಡಿ ಈಗ ಆಗಿದೆ. ಈಗ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈಗ ಎಣ್ಣೆ ಕಾದಿದೆ. ಈಗ ಒಂದೊಂದೇ ಒಂದೊಂದೇ ಹಾಕೊಂಬಿಡೋಣ. ಒಂದು ನಾನು ಸಕ್ಕರೆ ಪಾಕ ತಗೊಂಡ್ನಲ್ಲ, ಅದನ್ನು ಒಂದು ಎಳೆ ಅಷ್ಟು ಬರಲೇಬೇಕು ಸಕ್ಕರೆ ಪಾಕ. ಬಂದ್ರೇ ಆ ಪಕ್ಕ ಪಾಕಕ್ಕೆ ಇದು ಹಿಡಿಯೋದು, ಇಲ್ಲಾಂದರೆ ಒಳಗಡೆ ಎಲ್ಲ ಹಿಡಿಯಲ್ಲ. ಅದಕ್ಕೋಸ್ಕರ ನೋಡಿ ಈಗ ಆಗಿದೆ.
ಈಗ ನಾನು ಸಕ್ಕರೆದು ಏನು ಪಾಕ ತಗೊಂಡಿದ್ದೆ ಅದಕ್ಕೆ ಸರ್ವ್ ಮಾಡ್ಕೊತೀನಿ. ಈಗ ಸರ್ವ್ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಏನು ಅಂತ. ನೋಡಿ, ಗೊತ್ತಾಗ್ತಿದೆ ಅಲ್ವ ನಿಮಗೆ ಯಾವ ಥರ ಬೆಂದಿದೆ ಏನು ಅಂತ. ನಿಮ್ಗೆ ಇಷ್ಟವಾದದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈಗ ಆಗಿದೆ. ಇದನ್ನು ಸಕ್ಕರೆ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಈಗ ನಾನು ಒಂದು ಇಂಚ್ ಬೌಲ್ ತೊಗೊಂಡಿದ್ನಲ್ಲ, ನೋಡಿ ಈಗ ಹಾಕ್ಕೊತಾ ಇದ್ದೀನಿ ಒಂದೊಂದೇ. ಈಗ ಆಗಿದೆ. ಈಗ ಫುಲ್ಲು ಮುಗಿಸಿದೆ. ಈಗ ನೋಡಿ, ಪಾಕ ಅಂದರೆ ಒಂದು ಎರಡು ನಿಮಿಷ ಬಿಡಿ ಸಾಕು, ಜಾಸ್ತಿ ಪಾಕ ಇದು ಮಾಡೋಕ್ಕೆ ಹೋಗ್ಬೇಡಿ, ಜಾಸ್ತಿ ಬಿಟ್ಟಷ್ಟು ಹೀರ್ಕೊಂಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಮೇಲೆ ನಾನಿಲ್ಲಿ ಏನು ಸ ಕಾಯ್ದು ತುರಿ, ಕೊಬ್ಬರಿ ತುರಿ ಹಾಕ್ಕೊತಾ ಇದ್ದೀನಿ. ಬೇಕು ಅಂದ್ರೆ ಕಾಯಿ ತುರಿ ಹಾಕ್ಕೊಬೋದು, ಇಲ್ಲ ಕೊಬ್ಬರಿ ತುರಿನೂ ಹಾಕ್ಕೊಬೋದು. ಇದನ್ನು ಒಂದು ಹದಿನೈದು ನಿಮಿಷ ಬಿಟ್ಬಿಡಿ, ಅದು ಚೆನ್ನಾಗಿ ಪಾಕ ಎಲ್ಲ ಹಿಡಿದು ಇದಾಗಬೇಕು. ಅದಕ್ಕೋಸ್ಕರ ನಿಮಗೆ ನೋಡಿ ಈಗ ಆಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ, ಬಾಯ್.